ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Tech channel nagu. ಜಾಸ್ತಿ ದಿನ ಆಯಿತು ವಿಡಿಯೋ ಮಾಡಿಲ್ಲ, ಕ್ಷಮೆ ಇರಲಿ. ಇವತ್ತಿನ ಹಿಡಿದು ವಿಡಿಯೋ ಕಂಟಿನ್ಯೂ ಆಗಿ ಮಾಡ್ತೀನಿ. ಇವತ್ತಿನ ಹಿಡಿದು ನಿಮ್ಮ Tech channel ನಾಗೊಂದು ಚಾನಲ್ನಾಗ ಡೈಲಿ ವಿಡಿಯೋ ಅಪ್ಲೋಡ್ ಆಯ್ತು. ಇವತ್ತು ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂತಂದ್ರೆ, ನಿನ್ನೆ ನೈಟ್ ಒಂದು ನೋಟಿಫಿಕೇಷನ್ ಬಂದು, ಯಾವುದು ನೋಟಿಫಿಕೇಷನ್ ಬಂದು ಅಂತೆಲ್ಲ ಹೇಳ್ತೀನಿ. ಮತ್ತು ಅದು ಎಷ್ಟು ಹುದ್ದೆಗಳವ, ಮತ್ತು ಆ ನೋಟಿಫಿಕೇಷನ್ ಹೆಸರೇನು, ಮತ್ತು ಯಾರ್ಯಾರು ಹಾಕ್ಬೋದು, ಮತ್ತು ಅದು ಹಾಕಕ್ಕೆ ಎಷ್ಟು ಅಮೌಂಟ್ ಬೇಕು, ಮತ್ತು ಅದರ ಸ್ಯಾಲ್ರಿ ಎಷ್ಟು, ಎಲ್ಲ ಕ್ಲಿಯರಾಗಿ ಹೇಳ್ತೀನಿ. ಬಟ್ ನೀವು ಮಾಡೋದು ಒಂದೇ ಕೆಲಸ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ವೀಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಬನ್ನಿ, ಇವಾಗ ವೀಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟ್ ನೋಟಿಫಿಕೇಷನ್ ಹೆಸರು ಏನದ ಅಂತಂದರೆ, Karnataka State Fire and Emergency Service, Karnataka ರಾಜ್ಯ ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳು ಅಂತದ. ಇದು ಕೊಟ್ಟು ಟೋಟಲ್ ಎಷ್ಟು ಹುದ್ದೆಗಳವ ಅಂತಂದ್ರೆ 975 ಹುದ್ದೆಗಳವ. ಮತ್ತು ಇದು ಯಾರ್ಯಾರು ಅಪ್ಲೈ ಮಾಡ್ಬೋದು ಅಂತಂದರೆ, 10th pass ಆದವರು, PUC ಮತ್ತು PUCಯಲ್ಲಿ ITI, commerce ಮತ್ತು ಸೈನ್ಸು ಎಲ್ಲರೂ, ಆರ್ಟ್ಸು ಎಲ್ಲರೂ ಅಪ್ಲೈ ಮಾಡ್ಬೋದು. ಮತ್ತು ಇದಕ್ಕೆ ಏಜ್ ಎಷ್ಟದ ಅಂತಂದರೆ, ಏಜ್ 18 ವಯಸ್ಸಿನಿಂದ 28 ವಯಸ್ಸು ಒಳಗಾಗಿ ಎಷ್ಟು ಮಂದಿ ಇರ್ತಾರಲ್ಲ, ಎಲ್ಲರೂ ಅಪ್ಲೈ ಮಾಡ್ಬೋದು. ಇದಕ್ಕೆ ಏನೇ ಪ್ರಾಬ್ಲಮ್ ಇಲ್ಲ. ಮತ್ತು ಇದಕ್ಕೆ ಸ್ಯಾಲ್ರಿ ಎಷ್ಟು ಅದ ಅಂತಂದ್ರೆ, ಸ್ಟಾರ್ಟಿಂಗ್ ಸ್ಯಾಲ್ರಿ ಅದ 22,000 ಸ್ಟಾರ್ಟಿಂಗ್ ಸ್ಯಾಲ್ರಿ ಅದ. ಮತ್ತು ಇದಕ್ಕೆ ಯಾವ ಥರ ಹಾಕ್ಬೇಕಂತಂದ್ರೆ, ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ನೀವು ಫೋನಲ್ಲಿ ಭೀ ಹಾಕ್ಬೋದು, ಇಲ್ಲ ಆನ್ಲೈನಲ್ಲೂ ಹಾಕ್ಬೋದು. ಇದಕ್ಕೆ ಅಮೌಂಟ್ ತೊಗೋತಾರೆ ಆನ್ಲೈನಲ್ಲಿ ಹಾಕಕ್ಕೆ. ಎಷ್ಟು ಅಂತಂದ್ರೆ, 2A, 2B, 3A, 3B ವಿದ್ಯಾರ್ಥಿಗಳಿಗೆ 250 ಮತ್ತು SC, ST ವಿದ್ಯಾರ್ಥಿಗಳಿಗೆ 100 ರೂಪಾಯಿ. ಮತ್ತು ಇದು ಯಾವ ಥರ ಸೆಲೆಕ್ಷನ್ ಅದ ಅಂತಂದ್ರೆ, ಫಸ್ಟ್ ಎಕ್ಸಾಮ್ ಇಡ್ತಾರೆ. ಎಕ್ಸಾಮ್ನ ಪಾಸ್ ಆದೆ ಅಂತಂದ್ರೆ ಇಂಟರ್ವ್ಯೂ ತೊಗೋತಾರೆ. ಇಂಟರ್ವ್ಯೂದಾಗ ಪಾಸ್ ಆದೆ ಅಂತಂದ್ರೆ ನಮಗೆ ಡೈರೆಕ್ಟ್ ಜಾಬ್ ಇರ್ತದೆ. ಮತ್ತು ಇದಕ್ಕೆ ಹುದ್ದೆಗಳ ಹೆಸರುಗಳು ಏನೇನವ ಅಂತಂದ್ರೆ, ಅಗ್ನಿಶಾಮಕ ಠಾಣಾಧಿಕಾರಿ 64 ಹುದ್ದೆಗಳವ, ಚಾಲಕ ತಂತ್ರಜ್ಞ 27 ಹುದ್ದೆ ಅವ, ಅಗ್ನಿಶಾಮಕ ಇಂಜಿನ್ ಇಲಾಖೆ 153 ಹುದ್ದೆ ಅವ, ಅಗ್ನಿಶಾಮಕ 731. ಇದೇ ಥರ ಹೊಸ ಹೊಸ ವೀಡಿಯೋ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ನನಗೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನೀವು ಎಲ್ಲರೂ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಲಿಂಕ್, ಅಲ್ಲೂ ನೀವು ಫೋನಲ್ಲೇ ಡೈರೆಕ್ಟ್ ಆಗ್ಬೋದು.